Kalagi ತಾಲೂಕಿನ ಹೊಸಳ್ಳಿ ಕ್ರಾಸ್ ಹತ್ರ ಚಿಂಚೋಳಿಯಿಂದ ಕಲಬುರಗಿಗೆ ಹೋಗುವ ಕೆಕೆಆರ್ಟಿಸಿಯ ಎಲ್ಲ ಬಸ್ಗಳನ್ನು ನಿಲ್ಲಿಸಬೇಕು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ಭೀಮಸೇನೆ ಕಾಳಗಿ ತಾಲೂಕು ವತಿಯಿಂದ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡಲಾಯಿತು. ಕರ್ನಾಟಕ ಭೀಮಸೇನೆ ಕಾಳಗಿ ತಾಲೂಕು ವತಿಯಿಂದ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಹೊಸಳ್ಳಿ ಕ್ರಾಸ್ ಹತ್ರ 4 ಕಡೆಗಳಲ್ಲಿ ರೋಡ್ ಬ್ರೇಕರ್ ಹಾಕಬೇಕು, ಇನ್ನು ಕ್ರಾಸ್ನಲ್ಲಿರುವ ಹೈಮಾಸ್ಕ್ ದೀಪವನ್ನ ದುರಸ್ತಿಗೊಳಿಸಬೇಕೆಂದು ಆಗ್ರಹಿಸಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಭೀಮಸೇನಾ ತಾಲೂಕಾ ಅಧ್ಯಕ್ಷ ರಮೇಶ ಕುಡ್ಡಳ್ಳಿ, ದೇವೇಂದ್ರ ಬೇವಿನ್ಕರ್, ಸಂತೋಷ್ ಹೊಸಳ್ಳಿ, ಮಾರುತಿ ತೆಗಲ್ತಿಪ್ಪಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Shrishail Tegaltippi, on spot news, Kalagi.
ಯಾತಕ್ಕಾಗಿ ಹೋರಾಟ? ಈ ಕೂಡಲೇ PW officer ಬರಲೇಬೇಕು, ಬರಲೇಬೇಕು. ವಿದ್ಯಾರ್ಥಿಗಳ ಗೋಳು ಕೇಳದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿಗಳ ಗೋಳು ಕೇಳದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕೆಎಸ್ಆರ್ಟಿಸಿ ಅಧಿಕಾರಿಗಳು ಬರಲೇಬೇಕು, ಬರಲೇಬೇಕು, ಬೇಕೇ ಬೇಕು. ಆವಾಜ್! ಜಯವಾಗಲಿ, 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 ಜಯವಾಗಲಿ.
ಕರ್ನಾಟಕ ಭೀಮಸೇನೆಗೆ ಜಯವಾಗಲಿ.
ಈ ಪ್ರತಿಭಟನೆ ಕುರಿತು ನಮ್ಮ ಸಹೋದರರಂತ ಸಂತೋಷ್ ಮಾಳಿಗೆ ಅಣ್ಣನವರು ಎರಡು ಮಾತಾಡಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಬಂಧುಗಳೇ, ಇವತ್ತಿಂದ ನಾವು ರೋಡ್ ಮೇಲೆ ನಾವು ಸ್ಟ್ರೈಕಿಗೆ ಬರ್ಬೇಕಾದ್ರ ಒಂದು ಕಾರಣ ಇಟ್ಕೊಂಡೇ ನಾವು ಬರ್ಬೇಕಾಗ್ತದ. ಮೊದಲು ಇದು ಹೊಸಳ್ಳಿ ಕ್ರಾಸ್ ಅನ್ನೋದು ಅವಾಗ ಇದು ರೋಡ್ ಇದ್ದಿದ್ದಿಲ್ಲ. ಒಂದು ಹೊಸಳ್ಳಿ ಕ್ರಾಸ, ವಜ್ರೆ ಅಂತಕ್ಕಂತ ಎರಡೇ ಎರಡು ಊರ್ ಹೆಸರಿತ್ತು ಈ ರೋಡಿಗೆ ಅವಾಗ, ಈ ಕ್ರಾಸಿಗೆ. ಬಂಧುಗಳೇ, ಇವತ್ತಿನ ದಿನ ಕಾಳಗಿ ತಾಲೂಕು ಆಗಿದ ಮ್ಯಾಲ ಇವತ್ತ ಮೆಗಿ, ರುಮ್ಮನಗೂಡ್, ಗಂಜಗೀರ, ತಾಡ್ಪಳ್ಳಿ, ವಜ್ರಗಾಂವ್ ಹಿಡ್ಕೊಂಡು ಈ ಕಡೆ ಕೇಶವರ, ತೆಗಲ್ತಿಪ್ಪಿ, ಹಲ್ಚೇರ, ಹೊಸಳ್ಳಿ ಹಿಡ್ಕೊಂಡು ಸುಮಾರು ದಿನನಿತ್ಯ ಇಲ್ಲೊಂದು ಸಾವಿರಾರು ಜನ ಇವತ್ತು ಓಡಾಡ್ತಕ್ಕಂತ ಒಂದು ಬೈಕ್ ಆಗ್ಲಿ, ಕಾರು ಜೀಪ್ ಆಗ್ಲಿ, ಅಥವಾ ಎಲ್ಲಿಗಾರ ಹೋಗೋರು ಬರೋರಾಗ್ಲಿ. ಬಂಧುಗಳೇ, ಹೀಗಿರುವಾಗ ನಾವು ಸುಮಾರು ಸರ್ತಿ ನಾವು ಇವತ್ತು ಸಂಬಂಧಪಟ್ಟಂತ ನಮ್ಮ ಶಾಸಕರಿಗೂ ಹೇಳಿದ್ದೇವೆ, ಇವತ್ತು ಮೌಖಿಕವಾಗಿ ಲಿಖಿತವಾಗಿ ನಾವು KSRTC ಅಧಿಕಾರಿಗಳಿಗೂ ಹೇಳಿದ್ದೇವೆ, ಮತ್ತು PWD ಅವ್ರಿಗೂ ಹೇಳಿದ್ದೇವೆ. ಸಾವಿರ ದೊಡ್ಡ ಸರ್ಕಲ್ ಆಗ್ಯದ, ಇದು ಸಣ್ಣದಲ್ಲ, ಇಲ್ಲಿ ಪ್ರಾಬ್ಲಮ್ ಆಗ್ಲಕತ್ತವ. ಈ ಕಡೆ ಸಾಲಿ ಮಕ್ಕಳು ಬಸ್ ಇಳಿದು ಈಗ ಬರ್ಲಕತ್ತಾರ ಅಂತಂದ್ರೆ ಯಾವ್ದೋ ಲಾರಿದ ಬರ್ರತ್ ಹೋಗ್ತಾನ, ಹೊಡ್ಕೊಂಡು ಹೋದ್ರೆ ಇಲ್ಲಿ ಏನಿಲ್ಲ, ಸಲ್ಕಿ ಬುಟ್ಟಿಲಿ ಹಣನೂ ಸಿಗಲ್ಲ, ಆ ನಮೂನು ರೋಡ್ ಹಾಕುಂತದ. ಅದಕ್ಕಾಗಿ ನೀವು ಆ ಕಡೆನು ಬ್ರೇಕರ್ ಹಾಕ್ರಿ, ಈ ಕಡೆನು ಬ್ರೇಕರ್ ಹಾಕ್ರಿ. ಮತ್ತು ಇಲ್ಲಿ ಶಾಲಿ ಮಕ್ಕಳಿಗೆ ಅನ್ನೋದು ಇದು ಇಲ್ಲಿ ಯಾವ್ದ್ರಿ ಊರಿದು ಬೀರ್ನಳ್ಳಿ ಕುಪ್ನೂರಕ್ಕಂತದ್ದು ಇವತ್ತ ಎಕ್ಸ್ಪ್ರೆಸ್ ನಿಂದ್ರಸವ. ಇಲ್ಲಿ ನಮ್ಮಲ್ಲಿ ಸುಮಾರು ಈ ಕಡೆ ಒಂದು 8 ಹಳ್ಳಿ ಬರ್ತಾವ, ಈ ಕಡೆ 8 ಹಳ್ಳಿ ಬರ್ತಾವ. ಇದು ದೊಡ್ಡ ಸರ್ಕಲ್ ಆಗ್ಯದ. ದಿನನಿತ್ಯ ನಾವು ಕಲಬುರಗಿ ಹೋಗಿ ಬರೋರು, ನಾವ್ ಈ ಕಡೆ ತಾಂಡ್ರ ಹೋಗಿ ಬರೋರಿಗೆ ನಮ್ ಬಹಳ ಸಮಸ್ಯೆ ಆಗ್ಲಕತ್ತದ. ಎಕ್ಸ್ಪ್ರೆಸ್ ಬಂದ್ ಎಸ್ ನಮಗೆ ಕ್ವಾಡಿಗಳಿಸ್ತದ.
ಅಲ್ಲಿಂದ ಯಾವ್ದೋ ಒಂದು ಬಸ್ ಹಿಡ್ಕೊಂಡು ಗೆಸಿ ಯಾವ್ದೋ ಒಂದು ಹಿಡ್ಕೊಂಡ್ ಬರ್ಬೇಕಾದ್ರೆ ರಾತ್ರಿ ಆಗ್ಲಕತ್ತದ.
ಅವೇ ಬಸ್ಸಿಗೆ ಕೆಂಪು ಬೋರ್ಡ್ ಹಾಕ್ಲತ್ತಾರ ಇವ್ರು ನಿಂದ್ರಲ್.
ಸಾಲಿ ಮಕ್ಕಳು ಅನ್ನೋದು ರಾತ್ರಿ 8 ತನ ಬರ್ಲಕತ್ತಾರ. ಮುಂಜಾನೆ 10 ಆದ್ರೂ ಕೆಲವೊಂದು ಬಸ್ ರಸ್ ಇದ್ದು ಇವೆ, ಇದೇ ಆರ್ಡಿನರಿ ಬಸ್ ರಸ್ ಇದ್ವಪ್ಪ ಅಂತಂದ್ರೆ ಭರತ್ ಮುಂದೊಯ್ದು ಅಲ್ಲಿ ಯಾರಿಗೋ ಇಳರಿ ಇಳಿಸ್ತಾರ, ಮುಂದಕ್ಕೆ ಹೋಗ್ತಾರ. ಹಿಂಗಾಗಿ ಸಾಲಿ ಮಕ್ಕಳು ಮನಿಗೆ ವಾಪಸ್ ಹೊಂಟಾರ, ಮನಿಗೆ ವಾಪಸ್ ಹೊಂಟಾರ. ಇದು ಇಂಥ ಸಮಸ್ಯೆ, ಇದು ಬಹಳ ಗಂಭೀರವಾದ ಸಮಸ್ಯೆ ತಹಸೀಲ್ದಾರ್ ಸಾಹೇಬ್ರೆ. ಇದು ಏನ್ ಮಾಡ್ತಿರೋ ಗೊತ್ತಿಲ್ಲ. ಇವತ್ತು ನೀವು ಕಂದಾಯ ಇಲಾಖೆ ಕಡೆದು ಬಂದಿರಿ, ಇವತ್ತು PW ಕಡೆದು, ಸಾರಿಗೆ ಇಲಾಖೆ ಕಡೆದು ಏನ್ ನಿಮಗೆ ಹೇಳ್ಯಾರೋ ಏನ್ ಮಾಡ್ಯಾರೋ ಗೊತ್ತಿಲ್ಲ. ಅದಕ್ಕಾಗಿ ಇದ್ರದ್ದು ಏನ್ ಅವ್ರಿಗೆ ಕರೆಸ್ತೀರೋ ಅಥವಾ ಮತ್ತೆ ಏನ್ ಮಾಡ್ತೀರೋ ಗೊತ್ತ ಸರ್? ನೀವೇ ಬಂದಿರ ಸರ್? ಅದಕ್ಕಾಗಿ ಇದು PW ಬಂದಿರ ಸರ್? ಹೋಗ್ತಾವ. ಅದಕ್ಕೆ ಸರ್ ನಿಮ್ಮ ಕಡೆ ಇರ್ಬೋದು. ಏನ್ರಿ, ನಾವ್ ಎಲ್ಲಾ ಕಡೆಗೆ ನಾವು ತಡೆ ಇಡ್ಲಕ್ ಆಗಲ್ಲ, ಬಸ್ಗಳು ನಾವು ನಿಂದ್ರಸ್ಲಕ್ ಆಗಲ್ಲ, ಎಲ್ಲ ಸ್ಟಾಪಿಂಗ್ ನಾವು ಎಕ್ಸ್ಪ್ರೆಸ್ ಮಾಡಿದ್ರೆ ಹೆಂಗಂತ ಅನ್ಬೋದು. ಆದ್ರೆ ಕೆಲವು ಸರ್ಕಲ್ ನೋಡಿ ನೀವು ಮಾಡಿದ್ರೆ ನಾವು ಮನವಿ ಮಾಡ್ಕೊಳ್ತಿದ್ವಿ. ಯಾಕಂದ್ರೆ ಇದು ದೊಡ್ಡ ಸರ್ಕಲ್ ಆಗ್ಯದ ಇದು. ಬೆಳಗ್ಗೆ ಆದ್ರೂ ಒಂದ್ 100 ವಿದ್ಯಾರ್ಥಿಗಳು, ಹೆಣ್ಮಕ್ಳು, ಹುಡುಗರು 100 ವಿದ್ಯಾರ್ಥಿಗಳವ, ಅರ್ಧ ಏರ್ತ ಪಾರ್ಗಳು, ಅರ್ಧ ಇಳಿತಾವ ಇಲ್ಲಿ. ಹಿಂಗಾಗಿ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.